ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ತಮಗೆಲ್ಲ ತಿಳಿದಿರುವಂತೆ ಗುರು ದತ್ತಾತ್ರೇಯರ ಅವತಾರ ಬ್ರಹ್ಮ, ವಿಷ್ಣು ಮತ್ತು ಮಹೇಶ್ವರರು ಸೇರಿದಂತೆ ತ್ರಿಮೂರ್ತಿಗಳ ಸಮ್ಮಿಶ್ರ ಅವತಾರ. ಋಷಿ ಅತ್ರಿ ಮಹರ್ಷಿಗಳು ಮತ್ತು ಅನುಸೂಯ ದಂಪತಿಗಳಿಗೆ ತ್ರಿಮೂರ್ತಿಗಳ ಅಂಶದಿಂದ ಗುರು ದತ್ತಾತ್ರೇಯರ ಜನನವಾಗುತ್ತದೆ. ದತ್ತ ಎಂಬ ಶಬ್ದದ ಅರ್ಥ ಕೊಟ್ಟದ್ದು. ತ್ರಿಮೂರ್ತಿಗಳು ತಮ್ಮನ್ನು ತಾವೇ ಋಷಿ ದಂಪತಿಗಳಾದ ಅತ್ರಿ ಮಹರ್ಷಿ ಮತ್ತು ಅನಸೂಯರಿಗೆ ಪುತ್ರರ ರೂಪದಲ್ಲಿ ಅರ್ಪಿಸಿಕೊಂಡಿದ್ದರಿಂದ ದತ್ತರೆಂದು ಕರೆಯಲಾಗುತ್ತದೆ. ಅತ್ರಿ ಮಹರ್ಷಿಯ ಪುತ್ರರಾದ್ದರಿಂದಲೇ ಆತ್ರೇಯ ಎಂದು ಕರೆಯಲಾಗುತ್ತದೆ. ದತ್ತಾತ್ರೇಯರ ಪೂಜೆಯಿಂದ ತ್ರಿಮೂರ್ತಿಗಳ ಕೃಪಾಶೀರ್ವಾದ ಶೀಘ್ರವೇ ದೊರೆಯುತ್ತದೆ. ದತ್ತಾತ್ರೇಯರ ಜನ್ಮದಿನವನ್ನು ಪ್ರತಿ ವರ್ಷವೂ ಮಾರ್ಗಶಿರ ಮಾಸದ ಪೌರ್ಣಿಮೆಯ ದಿನ ಆಚರಣೆ ಮಾಡಲಾಗುತ್ತದೆ. ಈ ವರ್ಷದ ದತ್ತಾತ್ರೇಯ ಜಯಂತಿ ಡಿಸೆಂಬರ್ ನಾಲ್ಕನೆಯ ತಾರೀಕು ಗುರುವಾರದಂದೇ ಬಂದಿದೆ. ಭಗವಾನ್ ದತ್ತಾತ್ರೇಯರನ್ನು ಗುರು ಸಂಪ್ರದಾಯದ ಆದಿಗುರು ಎಂದೇ ಪರಿಗಣಿಸಲಾಗುತ್ತದೆ. ಗುರುಗಳಿಗೆ ಗುರುವಾದ ಗುರು ದತ್ತಾತ್ರೇಯರು ಅಡವಿಯಲ್ಲಿ ಸಂತೋಷದಿಂದ ವಿಹರಿಸುತ್ತಿರುವಾಗ ರಾಜ ಯದುವು ಅವಧೂತರಾದ ದತ್ತಾತ್ರೇಯರನ್ನು ನೋಡುತ್ತಾನೆ. ದತ್ತಾತ್ರೇಯರು ಅಪರಿಮಿತ ಆನಂದದಿಂದ ಇರುವುದನ್ನು ಕಂಡಂತಹ ಯದುವು ವಿನಮ್ರತೆಯಿಂದ ಗುರು ದತ್ತಾತ್ರೇಯರನ್ನು, ನಿಮಗೆ ಮನೆ ಇದ್ದಂತೆ ಕಾಣುವುದಿಲ್ಲ, ಆದರೂ ನೀವಿಷ್ಟು ಸಂತೋಷವಾಗಿದ್ದೀರಿ. ನಿಮ್ಮ ಈ ಸಂತೋಷಕ್ಕೆ ನೀವು ಪಡೆದ ಶಿಕ್ಷಣವೇ ಕಾರಣವೆಂದು ತೋರುತ್ತದೆ. ನಿಮ್ಮ ಗುರುಗಳು ಯಾರು ಎಂದು ಕೇಳಿಕೊಳ್ಳುತ್ತಾನೆ. ಆಗ ಗುರು ದತ್ತಾತ್ರೇಯರು, ನನಗೆ ಒಬ್ಬಿಬ್ಬರು ಗುರುಗಳಿಲ್ಲ, ಬರೋಬ್ಬರಿ ಇಪ್ಪತ್ನಾಲ್ಕು ಗುರುಗಳಿದ್ದಾರೆ. ನಾನು ಯಾವ ಸದ್ಗುಣಗಳನ್ನು ಹೊಂದಿದ್ದರೂ ಸಹ ಅದರ ಶ್ರೇಯಸ್ಸು ನನ್ನ ಗುರುಗಳಿಗೆ ದೊರೆಯಬೇಕು ಎಂದು ಹೇಳುತ್ತಾರೆ. ಆಗ ರಾಜನು, ನಿಮಗೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಇಪ್ಪತ್ನಾಲ್ಕು ಗುರುಗಳಿರುವರೇ, ಯಾರವರು ಎಂದು ಮರುಪ್ರಶ್ನಿಸುತ್ತಾನೆ. ಆಗ ಗುರು ದತ್ತಾತ್ರೇಯರು, ನನಗೆ ಈ ಪ್ರಕೃತಿಯಲ್ಲಿಯೇ ಇಪ್ಪತ್ನಾಲ್ಕು ಗುರುಗಳಿದ್ದಾರೆ. ಕೆಲವರಿಂದ ಹೇಗೆ ಇರಬೇಕು ಎನ್ನುವುದನ್ನು ಕಲಿತೆ, ಮತ್ತೆ ಕೆಲವರಿಂದ ಹೇಗೆ ಇರಬಾರದು ಎನ್ನುವುದನ್ನು ಕಲಿತೆ ಎನ್ನುತ್ತಾರೆ. ಆ ಎಲ್ಲ ಗುರುಗಳ ಬಗ್ಗೆ ನಿಮಗೆ ವಿವರಿಸುತ್ತೇನೆ ಎಂದು ತಾವು ಪಾಠವನ್ನು ಕಲಿತುಕೊಂಡಂತಹ ಇಪ್ಪತ್ನಾಲ್ಕು ಗುರುಗಳ ಬಗ್ಗೆ ರಾಜ ಯದುವಿಗೆ ಗುರು ದತ್ತಾತ್ರೇಯರೇ ವಿವರಿಸುತ್ತಾರೆ. ಆತ್ಮೀಯರೇ, ಗುರು ದತ್ತಾತ್ರೇಯರಿಗೆ ಶಿಕ್ಷಣವನ್ನು ನೀಡಿದಂತಹ ಆ ಇಪ್ಪತ್ನಾಲ್ಕು ಗುರುಗಳು ಯಾರು, ಅವರಿಂದ ನಾವು ಸಹ ಯಾವ ಯಾವ ಪಾಠಗಳನ್ನು ಕಲಿತುಕೊಳ್ಳಬಹುದು ಎಂಬಿತ್ಯಾದಿ ಕುತೂಹಲಕಾರಿ ಪ್ರಶ್ನೆಗಳಿಗೆಲ್ಲ ನಮ್ಮ ಈ ಪ್ರಸ್ತುತ ಸಂಚಿಕೆಯ ಮೂಲಕ ಉತ್ತರಗಳನ್ನು ಕಂಡುಕೊಳ್ಳೋಣ.
ಗುರು ದತ್ತಾತ್ರೇಯರ ಇಪ್ಪತ್ನಾಲ್ಕು ಗುರುಗಳು. ಭೂಮಿ. ದತ್ತಾತ್ರೇಯರ ಮೊದಲ ಗುರು ಭೂಮಿ. ಭೂಮಿಯಿಂದ ತಾಳ್ಮೆ, ಸಹನೆ ಹಾಗೂ ಕ್ಷಮೆಯನ್ನು ಗುರು ದತ್ತಾತ್ರೇಯರು ಕಲಿತುಕೊಂಡರು. ಚಿಕ್ಕ ಮಗು ತಾಯಿಯ ಮಡಿಲಲ್ಲಿರುವಾಗ ಅವಳಿಗೆ ತುಳಿಯುತ್ತದೆ, ಮಲಮೂತ್ರ ವಿಸರ್ಜನೆಯನ್ನು ಮಾಡುತ್ತದೆ. ಆದರೆ ತಾಯಿ ಎಂದಿಗೂ ತನ್ನ ಮಗುವಿನ ಮೇಲೆ ಕೋಪಿಸಿಕೊಳ್ಳುವುದಿಲ್ಲ. ಮನುಷ್ಯರಾದ ನಾವು ಭೂಮಿಯ ಮೇಲೆ ಮಲಮೂತ್ರವನ್ನು ವಿಸರ್ಜಿಸುತ್ತೇವೆ, ಭೂಮಿಯನ್ನು ನೇಗಿಲಿನಿಂದ ಉಳುಮೆ ಮಾಡುತ್ತೇವೆ. ಆದರೆ ಭೂಮಿ ತಾಯಿ ಮಾತ್ರ ಮನುಷ್ಯರ ಮೇಲೆ ಕೋಪ ಮಾಡಿಕೊಳ್ಳದೆ ನಾವು ಬಿತ್ತಿದ ಧಾನ್ಯಕ್ಕಿಂತ ಹೆಚ್ಚು ಧಾನ್ಯವನ್ನು ನಮಗೆ ನೀಡಿ ಸಲಹುತ್ತಾಳೆ. ನಾವು ಸಹ ಪೃಥ್ವಿಯ ಹಾಗೆ ಸಹನಶೀಲರಾಗಿರಬೇಕು. ನೀರು. ಗುರು ದತ್ತಾತ್ರೇಯರ ಎರಡನೆಯ ಗುರು ನೀರು. ನೀರಿನಿಂದ ದತ್ತರು ಶುದ್ಧತೆಯ ಗುಣವನ್ನು ಕಲಿತುಕೊಂಡರು. ನೀರು ತನ್ನ ಸಂಪರ್ಕಕ್ಕೆ ಬರುವಂತಹ ಎಲ್ಲ ವಸ್ತುಗಳನ್ನು ಶುದ್ಧೀಕರಿಸುತ್ತದೆ ಹಾಗೂ ಅದನ್ನು ಕುಡಿಯುವವನಿಗೆ ಜೀವ ನೀಡುತ್ತದೆ. ನೀರು ಇತರರನ್ನು ಶುದ್ಧೀಕರಿಸುವಂತೆಯೇ ಮನುಷ್ಯನೂ ಸಹ ಸ್ವಾರ್ಥ, ಕಾಮ, ಅಹಂಕಾರ, ಕ್ರೋಧ ಮತ್ತು ದುರಾಸೆಗಳಿಂದ ತನ್ನನ್ನು ತಾನು ಶುದ್ಧೀಕರಿಸಿಕೊಳ್ಳಬೇಕು. ನೀರು ಎತ್ತರದ ಸ್ಥಳವನ್ನು ತ್ಯಜಿಸಿ ತಗ್ಗು ಸ್ಥಳಕ್ಕೆ ಹರಿಯುತ್ತದೆ. ಅದೇ ರೀತಿ ನಾವು ಸಹ ನಮ್ಮಲ್ಲಿನ ಅಹಂಕಾರವನ್ನೆಲ್ಲ ತ್ಯಾಗ ಮಾಡಿ ಭಗವಂತರಲ್ಲಿ ಶರಣಾಗಬೇಕು. ನೀರು ನಾವು ಯಾವ ಪಾತ್ರೆಯಲ್ಲಿ ಹಾಕುತ್ತೇವೆಯೋ ಅದೇ ಪಾತ್ರೆಯ ಆಕಾರವನ್ನು ಪಡೆದುಕೊಳ್ಳುತ್ತದೆ. ಹಾಗೆಯೇ ನಾವು ಸಹ ಎಲ್ಲರೊಂದಿಗೂ ಹೊಂದಾಣಿಕೆಯನ್ನು ಮಾಡಿಕೊಂಡು ಜೀವನವನ್ನು ಸಾಗಿಸಬೇಕು. ವಾಯು. ಗಾಳಿಯ ಮೂಲ ರೂಪ ಶುದ್ಧ ಹಾಗೂ ವಾಸನೆ ಇಲ್ಲದಿರುವುದು. ಗಾಳಿ ಎಲ್ಲ ವಸ್ತುಗಳ ನಡುವೆ ಮುಕ್ತವಾಗಿ ಸಂಚರಿಸುತ್ತದೆ ಹಾಗೂ ಸುಗಂಧ ಹಾಗೂ ದುರ್ಗಂಧಗಳನ್ನು ತನ್ನೊಡನೆ ಕೊಂಡೊಯ್ಯುತ್ತದೆ. ಆದರೆ ಎಂದಿಗೂ ತನ್ನ ಸಹಜ ಗುಣವನ್ನು ಕಳೆದುಕೊಳ್ಳುವುದಿಲ್ಲ. ಅದೇ ರೀತಿ ನಾವು ಸಹ ಜಗತ್ತಿನಲ್ಲಿ ಅನೇಕರ ಜೊತೆ ಒಡನಾಟವನ್ನು ಇಟ್ಟುಕೊಳ್ಳುತ್ತೇವೆ. ನಾವು ಸಹ ಈ ಜಗತ್ತಿನಲ್ಲಿ ಯಾರ ಜೊತೆ ಒಡನಾಟವನ್ನು ಇಟ್ಟುಕೊಂಡರೂ ಸಹ ಯಾರಿಂದಲೂ ಪ್ರಭಾವಿತರಾಗಿ ನಮ್ಮ ಸಹಜ ಗುಣವನ್ನು ಕಳೆದುಕೊಳ್ಳಬಾರದು. ಹಾಗೆಯೇ ಗಾಳಿ ಸದಾ ಚಲನಶೀಲ, ವ್ಯಾಮೋಹಕ್ಕೆ ಕಟ್ಟು ಬಿದ್ದು ಒಂದೆಡೆಗೆ ಸಿಕ್ಕಿಕೊಳ್ಳದೆಯೇ ಸದಾ ನಮ್ಮ ಜೀವನದಲ್ಲಿ ಮುಂದುವರಿಯುತ್ತಿರಬೇಕು ಎಂಬ ಪಾಠವನ್ನು ಗಾಳಿಯಿಂದ ದತ್ತಾತ್ರೇಯರು ಕಲಿತರು. ಆಕಾಶ. ಆಕಾಶಕ್ಕೆ ಎಲ್ಲೇ ಇಲ್ಲ, ಅದು ಇಡೀ ವಿಶ್ವವನ್ನೇ ಆವರಿಸಿಕೊಂಡಿದೆ. ಆಕಾಶ ತನ್ನ ಸ್ಥಾನವನ್ನು ಯಾವತ್ತೂ ಸಹ ಬಿಟ್ಟುಕೊಡುವುದಿಲ್ಲ.
ಕೆಲವೊಮ್ಮೆ ಮೋಡಗಳು ಆಕಾಶವನ್ನು ಆವರಿಸುತ್ತವೆ, ಸಿಡಿಲು ಗುಡುಗುಗಳು ಬರುತ್ತವೆ. ಆದರೂ ಸಹ ಆಕಾಶ ಮಾತ್ರ ಅಚಲವಾಗಿಯೇ ಇರುತ್ತದೆ. ಹಾಗೆಯೇ ಅನೇಕ ಲೌಕಿಕ ವಸ್ತುಗಳಿಂದ ನಮ್ಮ ಮನಸ್ಸು ಆವರಿಸಿದರೂ ಸಹ ಆತ್ಮ ಮಾತ್ರ ಮೂಲ ಸ್ಥಿತಿಯನ್ನು ಮರೆತುಕೊಳ್ಳಬಾರದು. ತನ್ನಲ್ಲಿ ತಾನು ಹಿರಿಮೆಯನ್ನು ಕಂಡುಕೊಳ್ಳಬೇಕು ಎಂಬ ಪಾಠ ಆಕಾಶ ಬೋಧಿಸುತ್ತದೆ. ಅಗ್ನಿ. ಅಗ್ನಿ ಅಂಧಕಾರವನ್ನು ಹೋಗಲಾಡಿಸುತ್ತದೆ. ನಾವು ಸಹ ನಮ್ಮಲ್ಲಿರುವ ಮತ್ತು ಇತರರ ಜೀವನದಲ್ಲಿರುವ ಅಹಂಕಾರ ಎಂಬ ಅಜ್ಞಾನವನ್ನು ಹೋಗಲಾಡಿಸಬೇಕು. ಅಗ್ನಿಯು ಹೇಗೆ ಪ್ರಕಾಶಮಾನವಾಗಿ ಉರಿಯುತ್ತದೆಯೋ ಹಾಗೆಯೇ ಮನುಷ್ಯನೂ ಸಹ ತನ್ನ ಜ್ಞಾನದ ಶಕ್ತಿಯಿಂದ ಪ್ರಜ್ವಲಿಸಬೇಕು. ಅಶುದ್ಧ ಪದಾರ್ಥಗಳನ್ನು ಅಗ್ನಿಗೆ ಹಾಕಿದರೂ ಅದು ಅದನ್ನು ಸ್ವೀಕರಿಸಿ ಶುದ್ಧವಾಗಿಯೇ ಉಳಿಯುತ್ತದೆ. ಹಾಗೆಯೇ ಮನುಷ್ಯ ತನ್ನ ಜೀವನದಲ್ಲಿ ಎಲ್ಲ ಅನುಭವಗಳನ್ನು ಜೀರ್ಣಿಸಿಕೊಂಡು ಶುದ್ಧನಾಗಿರಬೇಕು. ಚಂದ್ರ. ಚಂದ್ರ ಹುಣ್ಣಿಮೆ ಹತ್ತಿರವಾಗುತ್ತಿದ್ದಂತೆಯೇ ಹಿಗ್ಗುತ್ತಾನೆ, ಅಮಾವಾಸ್ಯೆ ಹತ್ತಿರವಾಗುತ್ತಿದ್ದಂತೆಯೇ ಕುಗ್ಗುತ್ತಾನೆ. ಹೀಗೆ ನಿರಂತರ ಬದಲಾವಣೆ ನಡೆದಿದ್ದರೂ ಸಹ ಚಂದ್ರ ನಮಗೆ ತಂಪಾದ ಬೆಳದಿಂಗಳನ್ನೇ ನೀಡುತ್ತಾನೆ. ಹಾಗೆಯೇ ಮಹಾತ್ಮರು ಕೂಡ ತಮ್ಮ ಜೀವನದಲ್ಲಿ ಎಷ್ಟೇ ವಿಘ್ನಗಳನ್ನು ಎದುರಿಸಿದರೂ ಸಹ ತಮ್ಮ ಹುಟ್ಟಿನಿಂದ ಸಾವಿನವರೆಗೂ ಬೇರೆಯವರಿಗೆ ಮಾತ್ರ ಒಳ್ಳೆಯದನ್ನೇ ಮಾಡಲು ಪ್ರಯತ್ನಿಸುತ್ತಾರೆ. ನಾವು ಇಂತಹ ಸದ್ಗುಣವನ್ನು ಕಲಿತುಕೊಳ್ಳಬೇಕು. ಸೂರ್ಯ. ಸೂರ್ಯನ ಪ್ರತಿಬಿಂಬವನ್ನು ನಾವು ಅನೇಕ ವಸ್ತುಗಳಲ್ಲಿ ಕಾಣಬಹುದು. ಆದರೆ ಜಗತ್ತಿನಲ್ಲಿ ಇರುವಂತಹ ಸೂರ್ಯ ಮಾತ್ರ ಒಬ್ಬನೇ. ಹಾಗೆಯೇ ಪರಮಾತ್ಮರು ಇರುವುದು ಸಹ ಒಬ್ಬರೇ. ಅವರು ವಿವಿಧ ರೂಪಗಳಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಸೂರ್ಯ ಎಲ್ಲ ಮೂಲಗಳಿಂದಲೂ ನೀರನ್ನು ಆವಿಯಾಗುವಂತೆ ಮಾಡಿ ನಂತರ ಈ ಧರೆಗೆ ಮಳೆಯಾಗಿ ಸುರಿಸುತ್ತಾನೆ. ಹಾಗೆಯೇ ನಾವು ಸಹ ಜ್ಞಾನವನ್ನು ಎಲ್ಲ ಮೂಲಗಳಿಂದಲೂ ಸಂಗ್ರಹಿಸಿಕೊಳ್ಳಬೇಕು. ನಂತರ ಅಗತ್ಯವಿರುವವರಿಗೆ ಆ ಜ್ಞಾನದ ಮಳೆಯನ್ನು ಹಂಚಬೇಕು. ಪಾರಿವಾಳ. ಒಂದು ಪಾರಿವಾಳ ಬೇಟೆಗಾರನ ಬಲೆಗೆ ಬಿದ್ದು ಹತಾಶೆಯಿಂದ ಕೂಗುತ್ತದೆ. ಇತರ ಪಾರಿವಾಳಗಳು ಅದನ್ನು ಕಾಪಾಡಲು ಪ್ರಯತ್ನಿಸಿ ತಾವೂ ಸಹ ಬೇಟೆಗಾರನ ಬಲೆಗೆ ಸಿಕ್ಕಿಕೊಳ್ಳುತ್ತವೆ. ಇದರಿಂದ ನಾವು ಕಲಿತುಕೊಳ್ಳಬೇಕಾದ ಪಾಠವೇನೆಂದರೆ, ಯಾರೊಂದಿಗೂ ಸಹ ನಾವು ಅತಿಯಾದ ವ್ಯಾಮೋಹವನ್ನು ಹೊಂದಬಾರದು. ವ್ಯಾಮೋಹವೇ ದುಃಖಕ್ಕೆ ಮೂಲ ಕಾರಣವಾಗುತ್ತದೆ. ಹೆಬ್ಬಾವು. ಹೆಬ್ಬಾವು ತನ್ನ ಆಹಾರಕ್ಕಾಗಿ ಎಲ್ಲಿಯೂ ಚಲಿಸುವುದಿಲ್ಲ, ಒಂದೇ ಸ್ಥಳದಲ್ಲಿ ಇರುತ್ತದೆ. ಯಾವ ಆಹಾರ ಹತ್ತಿರದಲ್ಲಿಯೇ ದೊರೆಯುತ್ತದೆಯೋ ಅದನ್ನು ತಿಂದು ತೃಪ್ತಿಪಡುತ್ತದೆ. ಅದು ತನ್ನ ಆಹಾರ ಕೂಡಲೇ ದೊರೆಯದಿದ್ದರೂ ಸಹ ವಿಚಲಿತನಾಗುವುದಿಲ್ಲ. ಜೀವನದಲ್ಲಿ ನಮಗೆ ಏನು ದೊರೆಯುತ್ತದೆಯೋ ಅದರಿಂದ ತೃಪ್ತಿಯನ್ನು ಪಡೆಯಬೇಕು. ಲೌಕಿಕ ವಸ್ತುಗಳಿಗೆ ಅತಿಯಾಗಿ ಆಸೆ ಪಡಬಾರದು ಎನ್ನುವ ಪಾಠವನ್ನು ಹೆಬ್ಬಾವಿನಿಂದ ಕಲಿತುಕೊಳ್ಳಬೇಕು. ಸಮುದ್ರ.
ಗುರು ದತ್ತಾತ್ರೇಯರಿಗೆ ಶಾಂತ ಮತ್ತು ಗಂಭೀರವಾದಂತಹ ಸಮುದ್ರವೂ ಸಹ ಒಂದು ಗುರು. ಈ ಸಮುದ್ರ ಜಗತ್ತಿನ ಎಲ್ಲ ನದಿಗಳಿಂದ ಜಲವನ್ನು ಸ್ವೀಕರಿಸುತ್ತದೆ, ಆದರೆ ಎಂದಿಗೂ ತನ್ನ ಗಡಿಯನ್ನು ಮೀರಿ ಹೋಗುವುದಿಲ್ಲ. ಜೀವನದಲ್ಲಿ ಸುಖ ಲಭಿಸಿದಾಗ ಭೋಗಪಟ್ಟು ನೋವು ಬಂದಾಗ ದುಃಖಿಸಬಾರದು. ಶಿಸ್ತುಬದ್ಧವಾದ ಜೀವನವನ್ನು ನಡೆಸಬೇಕು. ಸಮುದ್ರ ಬೇಡದ ವಸ್ತುಗಳನ್ನು ದಡಕ್ಕೆ ಎಸೆದು ಸದಾ ಶುದ್ಧವಾಗಿರುತ್ತದೆ. ಹಾಗೆಯೇ ಮನುಷ್ಯರಾದವರು ಮನಸ್ಸಿನಲ್ಲಿ ಬೇಡದ ಕಸವನ್ನು ತೆಗೆದುಹಾಕಿ ಸದಾ ಶುದ್ಧರಾಗಿರಬೇಕು. ದೀಪದ ಹುಳ. ಉರಿಯುತ್ತಿರುವ ದೀಪದಿಂದ ಹರಡಿದ ಮೋಹದ ಬೆಳಕಿನಿಂದ ಆಕರ್ಷಿತವಾಗುವಂತಹ ದೀಪದ ಹುಳು ದೀಪದ ಮೇಲೆ ಎರಗಿ ಸುಟ್ಟು ಸಾಯುತ್ತದೆ. ಹಾಗೆಯೇ ಯಾವ ಮನುಷ್ಯ ಸ್ತ್ರೀಯರ ಲಾವಣ್ಯ ಹಾಗೂ ಯೌವನವನ್ನು ನೋಡಿ ಮೋಹಿತನಾಗುತ್ತಾನೆಯೋ ಆತನು ಪತಂಗದಂತೆ ನಾಶ ಹೊಂದುತ್ತಾನೆ. ಜೇನುನೊಣ. ಜೇನುನೊಣವು ಇಡೀ ವರ್ಷ ಕಷ್ಟಪಟ್ಟು ಜೇನುತುಪ್ಪವನ್ನು ಸಂಗ್ರಹಿಸುತ್ತದೆ. ಸಂಗ್ರಹಿಸಿದ ಜೇನುತುಪ್ಪದಲ್ಲಿ ಸ್ವಲ್ಪ ಮಾತ್ರ ಸೇವಿಸಿ ಉಳಿದಿದ್ದೆಲ್ಲವನ್ನೂ ಕೂಡಿಟ್ಟಿರುತ್ತದೆ. ಹೀಗೆ ಜೇನುನೊಣ ಸಂಗ್ರಹಿಸಿದ ಜೇನುತುಪ್ಪವನ್ನು ಒಂದು ದಿನ ಮನುಷ್ಯನೋ ಕರಡಿಯೋ ಕೊಂಡೊಯ್ಯುತ್ತದೆ. ಅಗತ್ಯಕ್ಕಿಂತ ಹೆಚ್ಚಿನ ವಸ್ತುವನ್ನು ಸಂಗ್ರಹಿಸಿಡಬಾರದು. ಹೀಗೆ ಸಂಗ್ರಹ ಮಾಡಿದರೆ ಕಾಲಾನಂತರ ಅದು ವ್ಯರ್ಥವಾಗಿ ಬೇರೊಬ್ಬರ ಪಾಲಾಗುತ್ತದೆ. ದುಂಬಿ. ದುಂಬಿಯು ಹೂವಿನಿಂದ ಹೂವಿಗೆ ಹಾರುತ್ತಾ ಯಾವ ಹೂವನ್ನು ಹಾನಿಗೊಳಿಸದೆಯೇ ಮಕರಂದವನ್ನು ಮಾತ್ರ ಹೀರುತ್ತದೆ. ಮಕರಂದವನ್ನು ಹೀರುವ ಮೊದಲು ಹೂವಿನ ಸುತ್ತ ಗುನುಗುತ್ತಾ ನೃತ್ಯವನ್ನು ಮಾಡುತ್ತಾ ಸಂತೋಷದ ವಾತಾವರಣವನ್ನೇ ಸೃಷ್ಟಿಸುತ್ತದೆ. ಹಾಗೂ ಹೂವಿಂದ ಹೂವಿಗೆ ಹಾರುವ ಮೂಲಕ ಪರಾಗಸ್ಪರ್ಶವನ್ನು ಕೈಗೊಂಡು ಹೂವಿನ ಏಳಿಗೆಗೆ ಸಹಾಯವನ್ನು ಮಾಡುತ್ತದೆ. ಮನುಷ್ಯರು ಸಹ ನಮಗೆ ಬೇಕಾದದ್ದನ್ನು ಪಡೆದುಕೊಳ್ಳುವಾಗ ಯಾರಿಗೂ ನೋವಾಗದಂತೆ ನೋಡಿಕೊಳ್ಳಬೇಕು. ಹಾಗೆಯೇ ನಾವು ಸಹ ಬೇರೊಬ್ಬರ ಏಳಿಗೆಗೆ ಕಾರಣವಾಗಬೇಕು. ಸಲಗ. ಸಲಗ ಬಹಳ ಬಲಾಢ್ಯವಾದಂತಹ ಪ್ರಾಣಿ. ಮನುಷ್ಯರು ಸಲಗವನ್ನು ಪಳಗಿಸಲು ಒಂದು ದೊಡ್ಡ ಕೆಡ್ಡವನ್ನು ಮಾಡಿ ಅದರ ಮೇಲೆ ಹುಲ್ಲನ್ನು ಹಾಕಿ ಮರದ ಹೆಣ್ಣಾನೆಯ ಪ್ರತಿಕೃತಿಯನ್ನು ಆ ಕೆಡ್ಡಾದ ಮೇಲೆ ನಿಲ್ಲಿಸುತ್ತಾರೆ. ಹೆಣ್ಣಾನೆಯ ಪ್ರತಿಕೃತಿಯನ್ನು ನೋಡಿ ಕಾಮಾತುರದಲ್ಲಿ ಅದನ್ನು ಸಮೀಪಿಸುವ ಭರದಲ್ಲಿ ಸಲಗ ಕೆಡ್ಡಾದ ಒಳಗೆ ಬೀಳುತ್ತದೆ. ಅದರಂತೆಯೇ ಯಾವ ಮನುಷ್ಯ ಸ್ತ್ರೀ ಸುಖಕ್ಕೆ ಮರುಳಾಗುತ್ತಾನೆಯೋ ಆತನು ಕೂಡಲೇ ಬಂಧನದಲ್ಲಿ ಸಿಕ್ಕಿಕೊಳ್ಳುತ್ತಾನೆ. ಆದ್ದರಿಂದಲೇ ಕಾಮವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು. ಕಸ್ತೂರಿ ಮೃಗ. ಕಸ್ತೂರಿ ಮೃಗ ವಾಯುವಿನಂತೆ ವೇಗವಾಗಿ ಓಡುವಂತಹ ಪ್ರಾಣಿ. ಆದರೆ ಕಸ್ತೂರಿ ಮೃಗಕ್ಕೆ ಒಂದು ಬಗೆಯ ಮೃದಂಗನಾದ ಬಹಳ ಇಷ್ಟ. ಬೇಟೆಗಾರರು ಆ ನಾದವನ್ನು ಹೊಮ್ಮಿಸುತ್ತಲೇ ಕೃಷ್ಣ ಮೃಗವನ್ನು ಆಕರ್ಷಿಸಿ ಹಿಡಿಯುತ್ತಾರೆ. ನಾವು ಸಹ ಮೋಹದ ಬಲೆಗೆ ಬೀಳಬಾರದು ಎಂಬುದು ಕಸ್ತೂರಿ ಮೃಗದಿಂದ ಕಲಿಯಬೇಕಾದ ಪಾಠ. ಮೀನು.
ಮೀನು ಕೊಕ್ಕೆಯಲ್ಲಿ ಸಿಲುಕಿರುವಂತಹ ಮಾಂಸದ ತುಂಡನ್ನು ತಿನ್ನಲು ಹೋಗಿ ಮೀನುಗಾರರ ಗಾಳಕ್ಕೆ ಸಿಲುಕಿ ಪ್ರಾಣವನ್ನು ಬಿಡುತ್ತದೆ. ಇಂದ್ರಿಯಗಳಲ್ಲಿ ನಾಲಿಗೆಯನ್ನು ನಿಯಂತ್ರಿಸುವುದು ಅತ್ಯಂತ ಕಷ್ಟ. ನಾಲಿಗೆಯನ್ನು ನಿಯಂತ್ರಿಸಿದಾಗ ಮಾತ್ರ ಇತರ ಎಲ್ಲ ಇಂದ್ರಿಯಗಳನ್ನು ನಿಯಂತ್ರಿಸಲು ಸುಲಭ ಎಂಬ ಪಾಠವನ್ನು ಮೀನು ಕಲಿಸುತ್ತದೆ. ಪಿಂಗಳ ನೃತ್ಯಗಾರ್ತಿ. ವಿದೇಹ ಎಂಬ ಪಟ್ಟಣದಲ್ಲಿ ಪಿಂಗಳ ಎನ್ನುವಂತಹ ನೃತ್ಯಗಾರ್ತಿಯೊಬ್ಬಳಿರುತ್ತಾಳೆ. ಆಕೆ ವೇಶ್ಯಾವೃತ್ತಿಯನ್ನು ಮಾಡುತ್ತಿರುತ್ತಾಳೆ. ಒಂದು ದಿನ ಆಕೆ ಎಷ್ಟು ಸಿಂಗರಿಸಿಕೊಂಡು ನಿಂತರೂ ಸಹ ಆಕೆಗೆ ಒಬ್ಬ ಪುರುಷ ಪ್ರೇಮಿಯೂ ದೊರೆಯುವುದಿಲ್ಲ. ಪುರುಷ ಪ್ರೇಮಿಗಳಿಗಾಗಿ ಕಾದು ಕಾದು ಸುಸ್ತಾದ ನಂತರ ಆಕೆಗೆ ವಿರಕ್ತಿ ಮೂಡುತ್ತದೆ. ಕೊನೆಗೊಂದು ದಿನ ತಾನು ಇಲ್ಲಿಯವರೆಗೆ ಕೂಡಿಟ್ಟ ಐಶ್ವರ್ಯದಿಂದ ತೃಪ್ತಿ ಹೊಂದಿ ತನ್ನ ವೃತ್ತಿಯನ್ನೇ ತ್ಯಜಿಸಿ ಆನಂದದಿಂದ ಉಳಿದ ಜೀವನವನ್ನು ಸಾಗಿಸುತ್ತಾಳೆ. ನಾವು ಜನರಿಂದ ಯಾವುದನ್ನು ಯಾವಾಗಲೂ ನಿರೀಕ್ಷಿಸುವುದನ್ನು ತ್ಯಜಿಸಿದರೆ ಮಾತ್ರ ತೃಪ್ತಿ ಮತ್ತು ಆನಂದವನ್ನು ಪಡೆದುಕೊಳ್ಳಬಹುದು ಎಂಬುದನ್ನೇ ಈ ಪಿಂಗಳೆಯಿಂದ ನಾವು ಕಲಿತುಕೊಳ್ಳಬಹುದು. ಟಿಟ್ಟಿಬ ಹಕ್ಕಿ. ಒಮ್ಮೆ ಟಿಟ್ಟಿಬ ಹಕ್ಕಿಯೊಂದು ತನ್ನ ಕೊಕ್ಕಿನಲ್ಲಿ ಮೀನೊಂದನ್ನು ಕಚ್ಚಿಕೊಂಡು ಹೋಗುತ್ತಲಿರುತ್ತದೆ. ಇದನ್ನು ಕಂಡಂತಹ ನೂರಾರು ಕಾಗೆಗಳು ಮತ್ತು ಹದ್ದುಗಳು ಟಿಟ್ಟಿಬ ಹಕ್ಕಿಯ ಬೆನ್ನು ಹತ್ತಿ ಅದನ್ನು ಕುಕ್ಕಲು ಪ್ರಾರಂಭಿಸುತ್ತವೆ. ಆಗ ದಣಿದ ಟಿಟ್ಟಿಬ ಹಕ್ಕಿಯು ಮೀನನ್ನು ತನ್ನ ಕೊಕ್ಕಿನಿಂದ ತ್ಯಜಿಸುತ್ತದೆ. ಆ ಕೂಡಲೇ ಒಂದು ಹದ್ದು ಆ ಮೀನನ್ನು ಹಿಡಿದುಕೊಳ್ಳುತ್ತದೆ. ಇದನ್ನು ಕಂಡ ಉಳಿದ ಕಾಗೆಗಳು ಮತ್ತು ಹದ್ದುಗಳು ಆ ಮೀನು ಹಿಡಿದುಕೊಂಡ ಹದ್ದನ್ನು ಹಿಂಬಾಲಿಸುತ್ತವೆ. ಆಗ ಆ ಟಿಟ್ಟಿಬ ಹಕ್ಕಿಯು ನಿಶ್ಚಿಂತೆಯಿಂದ ಒಂದು ಕೊಂಬೆಯ ಮೇಲೆ ಹೋಗಿ ಹಾಯಾಗಿ ಕುಳಿತುಕೊಳ್ಳುತ್ತದೆ. ಹಾಗೆಯೇ ನಮ್ಮ ಸಂಸಾರದಲ್ಲಿ ಮೋಹವನ್ನು ಬಿಡುವುದರಿಂದ ಶಾಂತಿ ಲಭಿಸುತ್ತದೆ, ಇಲ್ಲದಿದ್ದಲ್ಲಿ ಘೋರ ವಿಪತ್ತು ಕಾಯುತ್ತಲಿರುತ್ತದೆ ಎಂಬುದನ್ನೇ ಟಿಟ್ಟಿಬ ಹಕ್ಕಿಯ ಪ್ರಸಂಗದಿಂದ ನಾವು ತಿಳಿದುಕೊಳ್ಳಬಹುದು. ಮಗು. ಮಕ್ಕಳು ಯಾವುದೇ ಕಲ್ಮಶಗಳಿಲ್ಲದೆ ಶುದ್ಧ ಮನಸ್ಸನ್ನು ಹೊಂದಿರುತ್ತಾರೆ. ಆದ್ದರಿಂದ ಮಕ್ಕಳು ದೇವರಿಗೆ ಸಮಾನ. ಯಾವಾಗಲೂ ಮಕ್ಕಳು ಹರ್ಷಚಿತ್ತದಿಂದಲೇ ಇರುತ್ತಾರೆ. ಮಕ್ಕಳಿಂದ ನಾವು ನಿಷ್ಕಲ್ಮಶತೆ ಮತ್ತು ಹರ್ಷಚಿತ್ತವನ್ನು ಕಲಿತುಕೊಳ್ಳಬೇಕು. ಕೈಬಳೆ. ಕೈಯಲ್ಲಿ ಎರಡು ಬಳೆಗಳಿದ್ದರೆ ಒಂದಕ್ಕೊಂದು ತಗುಲಿ ಶಬ್ದವಾಗುತ್ತದೆ. ಇನ್ನೂ ಹೆಚ್ಚು ಬಳೆಗಳಿದ್ದಲ್ಲಿ ಹೆಚ್ಚು ಶಬ್ದವಾಗುತ್ತದೆ. ಹಾಗೆಯೇ ಇಬ್ಬರು ವ್ಯಕ್ತಿಗಳಿದ್ದಲ್ಲಿ ಮಾತುಕತೆಗಳಾಗುತ್ತವೆ. ಬಹಳ ಜನ ಒಟ್ಟಿಗೆ ಇದ್ದರೆ ಅಲ್ಲಿ ಕಲಹಗಳಾಗಬಹುದು. ಮಾತುಕತೆ ಮತ್ತು ಕಲಹಗಳಿಂದ ಮನಸ್ಸಿನಲ್ಲಿ ಶಾಂತಿ ಇಲ್ಲದಂತಾಗುತ್ತದೆ. ಏಕಾಂತತೆಯಲ್ಲಿ ಮಾತ್ರ ಶಾಂತಿಯನ್ನು ನಿರೀಕ್ಷಿಸಬಹುದು ಎಂಬ ಪಾಠವನ್ನು ಕೈಬಳೆ ನೀಡುತ್ತದೆ. ಶಸ್ತ್ರಕಾರ.
ಒಬ್ಬ ಶಸ್ತ್ರಕಾರನು ಬಾಣವನ್ನು ತಯಾರಿಸುವುದರಲ್ಲಿ ಮಗ್ನನಾಗಿರುತ್ತಾನೆ. ಆಗ ಆತನ ಸಮೀಪವೇ ರಾಜನ ಮೆರವಣಿಗೆ ಹಾದು ಹೋಗುತ್ತದೆ. ತದನಂತರ ಒಬ್ಬ ಮನುಷ್ಯ ಬಂದು, ರಾಜನ ಮೆರವಣಿಗೆಯನ್ನು ನೀನು ನೋಡಿದೀಯಾ ಎಂದು ಆ ಶಸ್ತ್ರಾಕಾರನಲ್ಲಿ ಕೇಳುತ್ತಾನೆ. ಅದಕ್ಕೆ ಶಸ್ತ್ರಾಕಾರನು, ನಾನು ನನ್ನ ಕೆಲಸದಲ್ಲಿ ಮಗ್ನನಾಗಿದ್ದರಿಂದ ನನಗೇನೂ ತಿಳಿಯಲಿಲ್ಲ ಎನ್ನುತ್ತಾನೆ. ಶಸ್ತ್ರಾಕಾರನಂತೆಯೇ ನಾವು ಸಹ ಪ್ರತಿಯೊಂದು ಕಾರ್ಯವನ್ನು ಏಕಾಗ್ರತೆಯಿಂದಲೇ ಮಾಡಬೇಕು. ಸರ್ಪ. ಹಾವು ತನ್ನ ವಾಸಕ್ಕಾಗಿ ಯಾವುದೇ ರಂಧ್ರವನ್ನು ಮಾಡಿಕೊಳ್ಳುವುದಿಲ್ಲ. ಇತರ ಜೀವಿಗಳು ಮಾಡಿರುವಂತಹ ರಂಧ್ರಗಳಲ್ಲಿಯೇ ವಾಸ ಮಾಡುತ್ತವೆ. ತಾನಿರುವಂತಹ ಪರಿಸರಕ್ಕೆ ಹೊಂದಿಕೊಳ್ಳುವಂತಹ ಗುಣವನ್ನು ಸರ್ಪದಿಂದ ಕಲಿಯಬೇಕು. ಜೇಡ. ಜೇಡ ತನ್ನ ಬಾಯಿಯಿಂದ ನೂಲನ್ನು ಹೊರಸೂಸಿ ಹಗಲು ರಾತ್ರಿ ಎನ್ನದೆಯೇ ಕಷ್ಟಪಟ್ಟು ಬಲೆಯನ್ನು ಹೆಣೆಯುತ್ತದೆ. ಸ್ವಲ್ಪ ಸಮಯ ಬಲೆಯೊಂದಿಗೆ ಆನಂದಿಸುತ್ತದೆ. ಕೊನೆಗೊಂದು ದಿನ ತಾನು ಸೃಷ್ಟಿಸಿದಂತಹ ಬಲೆಯನ್ನೇ ನುಂಗಿ ಸ್ವತಂತ್ರವಾಗುತ್ತದೆ. ಹಾಗೆಯೇ ಪರಮಾತ್ಮರು ತಮ್ಮ ಮಾಯೆಯಿಂದ ವಿಶ್ವವನ್ನು ಸೃಷ್ಟಿಸುತ್ತಾರೆ, ಸಂರಕ್ಷಿಸುತ್ತಾರೆ. ಸ್ವಲ್ಪ ಸಮಯದ ನಂತರ ಅದನ್ನು ನಾಶಪಡಿಸುತ್ತಾರೆ. ಹಾಗಾಗಿಯೇ ಜಗತ್ತಿನಲ್ಲಿ ನಡೆಯುವ ಘಟನಾವಳಿಗಳಿಗೆ ನಾವು ಮಹತ್ವವನ್ನು ನೀಡಬಾರದು. ಕಣಜ. ಕಣಜವು ಯಾವುದಾದರೂ ಹುಳುವನ್ನು ಹಿಡಿದು ತಂದು ತನ್ನ ಗೂಡಿನಲ್ಲಿಟ್ಟು ಅದಕ್ಕೆ ದಿನವೂ ಕುಕ್ಕುತ್ತಲಿರುತ್ತದೆ. ಆ ಬಡ ಹುಳು ಕಣಜ ಕುಕ್ಕುವ ಭಯದಿಂದ ನಿರಂತರವಾಗಿ ಕಣಜದ ಬಗ್ಗೆಯೇ ಯೋಚಿಸುತ್ತಾ ಕುಳಿತು ಬಿಟ್ಟಿರುತ್ತದೆ. ಕೊನೆಗೊಂದು ದಿನ ಆ ಹುಳು ಕಣಜವಾಗಿಯೇ ಬದಲಾಗಿ ಗೂಡನ್ನು ಮುರಿದು ಹಾರಿ ಹೋಗುತ್ತದೆ. ಯದ್ಭಾವೋ ತದ್ಭವತಿ ಎನ್ನುವಂತೆ ಮನುಷ್ಯ ಹೇಗೆ ಯೋಚಿಸುತ್ತಾನೋ ಹಾಗೆಯೇ ಆಗುತ್ತಾನೆ. ಸದಾ ಪರಮಾತ್ಮನ ಕುರಿತು ಚಿಂತಿಸುವ ಸಾಧಕ ಪರಮಾತ್ಮನಲ್ಲಿಯೇ ಲೀನವಾಗುತ್ತಾನೆ. ಆತ್ಮೀಯರೇ, ಗುರು ದತ್ತಾತ್ರೇಯರಿಗೆ ಜೀವನದ ಪಾಠವನ್ನು ಕಲಿಸಿಕೊಟ್ಟಂತಹ ಇಪ್ಪತ್ನಾಲ್ಕು ಗುರುಗಳ ಕುರಿತಾಗಿ ಸಮಗ್ರ ಮಾಹಿತಿಯನ್ನು ತಿಳಿದುಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.